ಪ್ರವಾಸ ಪ್ರಿಯರಿಗೆ ಸ್ವರ್ಗ. ನೀವು ಉತ್ತರಕಾಶಿಗೆ ಹೋಗಬೇಕಾ? ಈ ಟೈಮ್ನಲ್ಲಿ ಹೋಗಿ, ತುಂಬ ಒಳ್ಳೆಯದು. ಪ್ರಕೃತಿ ಪ್ರಿಯರು, ಸಾಹಸ ಕ್ರೀಡೆಯನ್ನ ಇಷ್ಟಪಡುವವರು ನೀವಾಗಿದ್ದರೆ himalayas ದಲ್ಲಿ ನೆಲೆಯಾಗಿರುವ ಉತ್ತರ ಕಾಶಿಗೊಮ್ಮೆ ಭೇಟಿ ನೀಡಲೇಬೇಕು. ಆಧ್ಯಾತ್ಮಿಕ ಸನ್ನಿಧಿಯಲ್ಲಿ, ಶಾಂತವಾದ ಪರಿಸರದಲ್ಲಿ ಕಾಲ ಕಳೆಯಲೆಂದೇ ಇಲ್ಲಿಗೆ ದೇಶ ವಿದೇಶಗಳಿಂದ ಅನೇಕ ಪ್ರವಾಸಿಗರು ಬರ್ತಾರೆ. ಎತ್ತರದ ಪರ್ವತ ಶ್ರೇಣಿಗಳು, ಪವಿತ್ರ ದೇವಾಲಯಗಳು, ಪ್ರಾಚೀನ ನದಿಗಳೊಂದಿಗೆ ವಿಸ್ಮಯಕಾರಿ ಅನುಭವವನ್ನು ಉತ್ತರ ಕಾಶಿಯು ಪ್ರಯಾಣಿಕರಿಗೆ ಒದಗಿಸುತ್ತದೆ. ಹಿಮಾಲಯದ ನಿಧಿಯ ನಿಜವಾದ ಚೈತನ್ಯವನ್ನು ಅನುಭವಿಸಲು ಇಲ್ಲಿಗೊಮ್ಮೆ ಭೇಟಿ ನೀಡಲೇಬೇಕು. ಉತ್ತರ ಕಾಶಿಗೆ ಭೇಟಿ ನೀಡುವ ಮುನ್ನ ಅಲ್ಲಿನ ವಿವಿಧ ಋತುಗಳ ಬಗ್ಗೆ ತಿಳಿದುಕೊಳ್ಳೋದು ಒಳ್ಳೆಯದು. ಇದರಿಂದ ಈ ಮಾಂತ್ರಿಕ ಸ್ಥಳಕ್ಕೆ ಅದ್ಭುತ ಪ್ರವಾಸಕ್ಕೆ ಹೋಗಲು ಉತ್ತಮ ಸಮಯ ಯಾವುದು ಎಂಬುದನ್ನು ನಿರ್ಧರಿಸಬಹುದು. ಉತ್ತರ ಕಾಶಿಯ ಹವಾಮಾನವು ವರ್ಷವಿಡೀ ತೀವ್ರವಾಗಿ ಬದಲಾಗುತ್ತದೆ. ಇದು ಪ್ರವಾಸಿಗರಿಗೆ ಆಸಕ್ತಿದಾಯಕವಾಗಿರುತ್ತದೆ, ಯಾಕೆಂದರೆ ಪ್ರತಿ ಋತುವಿನಲ್ಲಿ ವಿಭಿನ್ನ ಅನುಭವಗಳನ್ನು ಇದು ನೀಡುತ್ತದೆ. ಹಿಮದಿಂದ ಆವೃತವಾದ ಚಳಿಗಾಲದಿಂದ ಹಿಡಿದು ವರ್ಣರಂಜಿತ ಬೇಸಿಗೆ, ಹಚ್ಚ ಹಸಿರಿನ ಮಳೆಗಾಲದಲ್ಲಿ ಸಹ ಈ ಸ್ಥಳದ ಸೌಂದರ್ಯವು ಒಂದಕ್ಕಿಂತ ಒಂದು ಮಿಗಿಲು ಎನ್ನುವಂತೆ ಭಾಸವಾಗುತ್ತದೆ. ಹವಾಮಾನ ಪರಿಸ್ಥಿತಿಗಳು ಮತ್ತು ಪ್ರವಾಸಿಗರ ಹರಿವನ್ನು ಗಮನದಲ್ಲಿಟ್ಟುಕೊಂಡು ಮಾರ್ಚ್ನಿಂದ ಮೇವರೆಗೆ, ಅಂದರೆ ವಸಂತ ಋತುವನ್ನು ಉತ್ತರ ಕಾಶಿಗೆ ಭೇಟಿ ನೀಡಲು ಉತ್ತಮ ಸಮಯ ಎಂದು ಪರಿಗಣಿಸಲಾಗಿದೆ. ಇದಕ್ಕೆ ಹಲವು ಕಾರಣಗಳೂ ಇವೆ. ಆಹ್ಲಾದಕರ ವಾತಾವರಣ ಇರುತ್ತೆ, ಹೂ ಬಿಡುವ ಸಸ್ಯವರ್ಗವನ್ನು ಆ ಸಮಯದಲ್ಲಿ ಕಾಣಬಹುದು, ಚಾರ್ಧಾಮ್ ಯಾತ್ರೆಯನ್ನು ಕೂಡ ಮಾಡಬಹುದು. ಯಮುನೋತ್ರಿ, ಗಂಗೋತ್ರಿ, ಕೇದಾರನಾಥ ಮತ್ತು ಬದರಿನಾಥ ಯಾತ್ರೆಯನ್ನು ಆ ಸಮಯದಲ್ಲಿ ಮಾಡ್ಬೋದು. ವಾಕ್ಬೌಟ್ಗಳಿಗೆ ಅವಕಾಶಗಳಿರುತ್ತೆ. ಹವಾಮಾನದ ಅಪ್ಡೇಟ್ ಪಡೆದು ಉತ್ತರ ಕಾಶಿಗೆ ಪ್ರವಾಸ ಹೊರಡೋದಾದರೆ ಪ್ಲ್ಯಾನ್ ಮಾಡಬಹುದು. Bureau report, Focus Karnataka.